ಸ್ನೇಹಿತರೆ ನಮಸ್ಕಾರ. ನೀವೇನಾದ್ರೂ ಬಿಸ್ನೆಸ್ಗೆ ಇಳಿಬೇಕು ಅನ್ಕೊಂಡಿದ್ದೀರಾ, ಅದರಲ್ಲೂ ಒಂದು ಕೆಫೆ ಬಿಸ್ನೆಸ್ನ ಮಾಡಬೇಕು ಅನ್ಕೊಂಡಿದ್ದೀರಾ, ಹಾಗಾದ್ರೆ ಈ ವಿಡಿಯೋ ನಿಮ್ಗೋಸ್ಕರ. ಸ್ನೇಹಿತರೆ, ಕಲಬುರಗಿಯಲ್ಲೇನೆ ತುಂಬಾನೇ ಫಾಸ್ಟ್ ಆಗಿ ಗ್ರೋ ಆಗ್ತಾ ಇರುವಂತಹ ಕೆಫೆಗಳಲ್ಲಿ ನಂಬರ್ ಒನ್ ಕೆಫೆ ಅಂತ ಅಂದ್ರೆ ಅದೇ ಲಿಮೋಡಿ ಕೆಫೆ. ಈ ಒಂದು ಕೆಫೆಯ ಬಿಸ್ನೆಸ್ ಗ್ರೋತ್ ಹೇಗಾಯ್ತು ಹಾಗೂ ಇವ್ರು ಯಾವಾಗ ಸ್ಟಾರ್ಟ್ ಮಾಡಿದ್ರು, ಯಾವ ಒಂದು ಸ್ಟ್ರಾಟಜಿ ಇವ್ರು ಯೂಸ್ ಮಾಡ್ತಾ ಇದ್ದಾರೆ, ಅದೆಲ್ಲ ಆ ಓನರ್ ಹತ್ರನೇ ತಿಳ್ಕೊಳ್ಳೋಣ. ಇವ್ರ ಬಿಸ್ನೆಸ್ ಹೇಗೆ ನಡೀತಾ ಇದೆ, ನಿಮ್ದು cafe Business ಇತ್ತು ಅಂದ್ರೆ ಯಾವೆಲ್ಲ ಇಂಪ್ಲಿಮೆಂಟ್ನ ಮಾಡ್ಕೋಬೇಕು ಇನ್ಕ್ರೀಸ್ ಆಗಕ್ಕೆ ಅನ್ನೋದು ಈ ವಿಡಿಯೋದಲ್ಲಿ ಇರುತ್ತೆ. ಈ ಬಿಸ್ನೆಸ್ ವಿಡಿಯೋಗಳಿಗಾಗಿ ಈ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಸ್ನೇಹಿತರ, ಈ ಲಿಮೋಡಿ ಕೆಫೆಯ ಆಂಬಿಯನ್ಸ್ ಎಲ್ಲ ನೋಡಿದ್ರಲ್ಲ, ಎಷ್ಟು ಸಖತ್ತಾಗಿ ಡೆಕೋರ್ ಮಾಡಿದ್ದಾರೆ ಅಂತ. ಈ ಒಂದು ಕೆಫೆನಲ್ಲಿ ಬಂದು ಕೂತ್ಕೊಂಡು ಕಾಫಿ ಕುಡೀರಿ, ಪಿಜ್ಜಾ ತಿನ್ರಿ, ಬರ್ಗರ್ ತಿನ್ರಿ. ಇಲ್ಲಿ ಬಂದು ಆ ಟೇಸ್ಟ್ ಸಿಗುತ್ತಲ್ಲ, ಮತ್ತೆ ಆ ಟೇಸ್ಟು ಆಮೇಲೆ ಇಲ್ಲಿ ಕೂತ್ಕೊಂಡು ತಿನ್ನುವಂಥ ಫೀಲ್ ಸಖತ್ತಾಗಿರುತ್ತೆ. ಸ್ನೇಹಿತರೆ, ಈ ಒಂದು ಕೆಫೆ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಿರೋದು ಹೇಗೆ ಅಂದರೆ, ನೀವು ಒಂದು ಕೆಫೆ ಬಿಸ್ನೆಸ್ ಹಾಕಿದ್ದೀರಾ, ಹಾಗಾದರೆ ಯಾವ ರೀತಿ ಅದನ್ನು ಸಕ್ಸಸ್ ಹಾದಿನಲ್ಲಿ ತೊಗೊಂಡೋಗ್ಬೇಕು, ಅಥವಾ ಇನ್ನೂ ಕೆಫೆನೇ ಸ್ಟಾರ್ಟ್ ಮಾಡಿಲ್ಲ, ಮಾಡಬೇಕು ಅನ್ನೋ ಪ್ಲ್ಯಾನಿಂಗಲ್ಲಿ ಇದ್ದೀರಾ, ಹಾಗಾದರೆ ಯಾವ ಪ್ಲೇಸಲ್ಲಿ ಒಂದು ಕೆಫೆನ ಸ್ಟಾರ್ಟ್ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಏನಾಗುತ್ತೆ, ಲಾಭ ಹೇಗಾಗುತ್ತೆ, ಅದ್ರ ಬಗ್ಗೆ ಎಲ್ಲ ಸಕ್ಸಸ್ಫುಲ್ ಆಗಿ ನಡೆಸ್ತಾ ಇರುವಂತಹ ಕೆಫೆ ಓನರ್ ಹತ್ರನೇ ಮಾತಾಡೋಣ. ಸ್ನೇಹಿತರ, ಇವಾಗ ಲಿಮೋಡಿ ಕೆಫೆನ ಓನರ್ ಆಗಿರುವಂತಹ ಸಾಗರ್ ಅವ್ರ ಹತ್ರ ನಾನಿದ್ದೀನಿ, ಬನ್ನಿ ಕೇಳೋಣ. ಒಂದು ಕೆಫೆ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಗ್ ಬಂತು ಸರ್ ಪ್ಲಾನ್?
ನಮ್ ಬಿಸ್ನೆಸ್ ಮಾಡೋ ಏಮಿತ್ತು, ಸೊ ಬಿಸ್ನೆಸ್ ಫೀಲ್ಡಿಗೆ ಬಂದಿದ್ದೀನಿ ನಾನು.
ಸರ್, ಈ ಒಂದು ಕೆಫೆ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿ ಎಷ್ಟು ತಿಂಗಳಾಯ್ತು ಸರ್?
ಈಗ ಆಲ್ಮೋಸ್ಟ್ ಟೆನ್ ಮಂತ್ಸ್ ಕಂಪ್ಲೀಟ್ ಆಯ್ತು ನಮ್ದು ಬಿಸ್ನೆಸ್.
ಟೆನ್ ಮಂತ್ಸ್ ಕಂಪ್ಲೀಟ್ ಆಯ್ತು. ಸರ್, ಇದು ಓನ್ ಬ್ರಾಂಚಾ?
ಹೌದು, ಇದು ಓನ್ ಬ್ರ್ಯಾಂಡ್. ನಾ ನಾ ಇದೇ ಬ್ರಾಂಚ್.
ಹೆಡ್ ಬ್ರಾಂಚ್ ಯಾವುದು ಇದೇನಾ? ಓಕೆ, ಅಂದರೆ ನೀವು ಫ್ರಾಂಚೈಸಿ ಬೇರೆ ಕೊಡ್ತಾ ಇದ್ದೀರಾ ಅಂತ ಕೇಳ್ಪಟ್ಟೆ, ನಿಜನಾ ಸರ್?
ಹೌದು, ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರಾಂಚೈಸಿ ಮಾಡಲ್ ಇದು.
ಹೌದಾ? ಫ್ರಾಂಚೈಸಿ ಅಮೌಂಟ್ ಎಲ್ಲ ಕೇಳೋಣ ಇವಾಗ ಎಷ್ಟಿದೆ ಅಂತ. ಹಾಗಾದರೆ ಅದಕ್ಕಿಂತ ಮುಂಚೆ ಇವರು ಲಾಭ ಎಷ್ಟು ಮಾಡ್ತಾ ಇದ್ದಾರೆ ಈ ಒಂದು ಕೆಫೆಯಿಂದ, ಅದನ್ನು ತಿಳ್ಕೊಳ್ಳೇಬೇಕಲ್ವಾ, ಕೇಳೋಣ ಬನ್ನಿ. ಸರ್, ಕಲಬುರಗಿನಲ್ಲಿ ತುಂಬ ಕೆಫೆಗಳಿದ್ದಾವೆ, ಆದರೂ ಕೂಡ ಜನ ಮತ್ತು ಆಮೇಲೆ ಕಾಲೇಜ್ ಹುಡುಗ ಹುಡುಗಿ ಆಗಿರ್ಬೋದು, ಕಪಲ್ಸ್ ಆಗಿರ್ಬೋದು, ತುಂಬ ಜನ ಈ ಕಡೆನೇ ಬರ್ತಾರೆ ಈ ಕೆಫೆನಲ್ಲೇ. ಯಾಕೆ ಸರ್, ಏನು ಸ್ಪೆಷಲ್ ಅಂತ?
ಸ್ಪೆಷಲ್ ಅಂತಂದ್ರೆ ನಾವು ಕೂಡ ಟೇಸ್ಟ್, ಕ್ವಾಲಿಟಿ, ಆಂಬಿಯನ್ಸ್ ಅಂಡ್ ನಮ್ಮ ಸರ್ವಿಸ್, ಕ್ವಿಕ್ ಸರ್ವಿಸ್ ಕೊಡ್ತೀವಿ ಯಾವಾಗ್ಲೂ. ಅಂಡ್ ಟೇಸ್ಟ್ ಅದೇ ತರ ನಮ್ದು ಓನ್ ರೆಸಿಪಿ ಇರುತ್ತೆ.
ಓಕೆ
ಆ ತರ ಟೇಸ್ಟ್ ಕೊಡೋದ್ರಿಂದ ಪಬ್ಲಿಕ್ ನಮ್ಮ ಹತ್ರ ಬರ್ತಾರೆ.
ಸರ್, ನಮ್ಮ ಕಲಬುರಗಿಯಲ್ಲಿರುವ ಬೇರೆ ಬೇರೆ ಕೆಫೆಗಳಿಗೆ ಕಂಪೇರ್ ಮಾಡಿದ್ರೆ ನಿಮ್ಮ ಹತ್ರ ಫುಡ್ ಐಟಮ್ನ ಬೆಲೆ ತುಂಬ ಕಮ್ಮಿ ಇದೆ, ಮತ್ತೆ ಟೇಸ್ಟ್ ಕೂಡ ಕೊಡ್ತಾ ಇದ್ದೀರಾ, ಹೇಗೆ ಸರ್ ಇದು?
ಯಾಕೆಂದ್ರೆ ಈ ಕೆಫೆಯಲ್ಲಿ ಎಲ್ಲರೂ ಬಂದು ಎಂಜಾಯ್ ಮಾಡ್ಬೇಕು, ಎಲ್ಲಾ ತರ ಪಬ್ಲಿಕ್ ಬಂದು ಎಂಜಾಯ್ ಮಾಡ್ಬೇಕಂತ ಈ ತರ ರೇಟ್ ಇಟ್ಟಿದ್ದೀವಿ. ಬಟ್ ಎಲ್ಲೂ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಿಲ್ಲ.
So high quality food maintain ಮಾಡ್ತೀವಿ, ವಿತ್ ಲೋ ಬಜೆಟ್ ಕೊಡ್ತಾ ಇದೀವಿ ಎಲ್ಲರಿಗೆ.
ಸರ್, ನಿಮ್ಮ ಈ ಒಂದು ಕೆಫೆನಲ್ಲಿ ಒಂದು ದಿನದ ಆದಾಯ ಎಷ್ಟಾಗುತ್ತೆ?
ನಮ್ದು ಡೈಲಿ ಕೌಂಟರ್ ಬಂದು ಹದಿನೈದು ಸಾವಿರ ಆಗುತ್ತೆ.
ಫಿಕ್ಸ್ ಇರುತ್ತಾ?
ಇಲ್ಲ, ಸ್ವಲ್ಪ ಫ್ಲಕ್ಚುಯೇಟ್ ಆಗುತ್ತೆ, ಇದಕ್ಕಿಂತ ಜಾಸ್ತಿನೂ ಆಗುತ್ತೆ.
ಹೌದಾ?
ಬರ್ಡೇಸ್ ಅಲ್ಲಿ ಬರ್ಡೇಸ್ ಆ ಪಾರ್ಟಿ ಈ ಪಾರ್ಟಿ ಅಂತ ಬಂದಾಗ ಸ್ವಲ್ಪ ನಮ್ ಬಜೆಟ್ನು ಹೆಚ್ಚೇ ಆಗುತ್ತೆ ಅಂಡ್ ಕೌಂಟರ್ನು ಡೈಲಿ ಕೌಂಟರ್ ಹೆಚ್ಚೇ ಆಗುತ್ತೆ ಜಾಸ್ತಿ.
ಹ್ಮ್ ಅಂದ್ರೆ ಆದಾಯ ಜಾಸ್ತಿ ಆಗುತ್ತೆ. ಹಾಗಾದ್ರೆ ಒಂದು ದಿನಕ್ಕೆ ಹದಿನೈದು ಸಾವಿರ ಆದ್ರೆ ತಿಂಗಳಿಗೆ ಏನ್ ಸಂಪಾದನೆ ಮಾಡ್ತೀರಾ ಸರ್ ನೀವು?
ನಾವು ಆಲ್ ಓವರ್ the ತಿಂಗಳಿಗೆ ಬಂದ್ರೆ ನಾಲ್ಕೂವರೆ ಲಕ್ಷ ತನಕ ನಾವು ಸಂಪಾದನೆ ಮಾಡ್ತೀವಿ.
ಓ, ನಾಲ್ಕೂವರೆ ಲಕ್ಷ ರೂಪಾಯಿ ಇವರ ಒಂದು ತಿಂಗಳ ಆದಾಯ. ನೀವೆಲ್ಲಾದ್ರೂ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಬೆಂಗಳೂರಲ್ಲಿ ಬೇರೆ ಕಡೆ ಹದಿನೈದು ಸಾವಿರಕ್ಕೆ, ಒಂದ್ ಲಕ್ಷಕ್ಕೆ, ಐವತ್ತು ಸಾವಿರಕ್ಕೆ ಬಿಸ್ನೆಸ್ ಆಗ್ಬೇಕು ಅನ್ನೋ ಪ್ಲಾನ್ ಅಲ್ಲಿ ಇದ್ದೀರಾ, ಒಂದು ಕೆಫೆ ಬಿಸ್ನೆಸ್ಸೇ ಆಗ್ಬೇಕು ಅಂತ ಅನ್ಕೊಂಡಿದ್ರೆ ಈ ವಿಡಿಯೋ ನಿಮ್ಗೋಸ್ಕರ ನೋಡಿ. ಇವರು ಕೆಫೆನ ಸ್ಟಾರ್ಟ್ ಮಾಡಿ ಕೇವಲ ಹತ್ತು ತಿಂಗಳಾಯ್ತು ಅಲ್ವಾ ಸರ್?
ಹೌದು,
ಹತ್ತೇ ತಿಂಗಳಲ್ಲಿ ತಿಂಗಳಿಗೆ ನಾಲ್ಕು ಲಕ್ಷ ಐದು ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾರಾ ಅಂದ್ರೆ ನೀವು ಇನ್ಯಾಕೆ ತಡ ಮಾಡ್ತಾ ಇದ್ದೀರಾ? ನೀವು ಕೂಡ ಇವ್ರದೇ ಒಂದು ಫ್ರಾಂಚೈಸ್ನ ತಗೊಂಡು ಸ್ಟಾರ್ಟ್ ಮಾಡ್ಬೋದು. ಸರ್, ನೀವು ಈ ಒಂದು ಫ್ರಾಂಚೈಸಿ ತಗೊಂಡು ಬೇರೆಯವ್ರು ಮಾಡಿದ್ರು ಕೂಡ ಏನ್ ಕಂಡೀಷನ್ಸ್ ಇದೆ ಅಂತ?
ಕಂಡೀಷನ್ಸ್ ಅಂತ ಏನಿರಲ್ಲ, ನಮ್ಮ ಹೆಸರು ಅಷ್ಟೇ ಬ್ರ್ಯಾಂಡ್ ಯೂಸ್ ಮಾಡ್ಬೇಕು. ನಾವ್ ಎಲ್ಲಾನು ಅವ್ರಿಗೆ ಟೀಚ್ ಮಾಡ್ಕೊಡ್ತೀವಿ, ಎಲ್ಲಾನು ಮೆನು ನಮ್ದು ಓನ್ ರೆಸಿಪಿ ಇರುತ್ತೆ.
ಓಕೆ, ಅಂದ್ರೆ ಏನ್ ಲಾಭ ಆಗುತ್ತೆ ನಿಮ್ದೇ ಫ್ರಾಂಚೈಸಿ ತಗೊಂಡ್ರೆ ಏನ್ ಲಾಭ ಆಗುತ್ತೆ?
ನಾವೀಗ ಆಲ್ರೆಡಿ ಫ್ರಾಂಚೈಸಿ ಅಂತಂದ್ರೆ ಈ ಬ್ರ್ಯಾಂಡಿನ ಆಲ್ರೆಡಿ ಬಿಲ್ಡ್ ಮಾಡಿ ಮಾಡಿ ಇಟ್ಟಿದ್ವಿ ಇಲ್ಲಿ ಮಾರ್ಕೆಟ್ ಅಲ್ಲಿ.
ಓಕೆ
ಸೊ ಈ ಬ್ರ್ಯಾಂಡಿನ ಅವ್ರು ಯೂಸ್ ಮಾಡಿದ್ರೆ ಕಸ್ಟಮರ್ ಅಟ್ರಾಕ್ಷನ್ ಜಾಸ್ತಿ ಆಗುತ್ತೆ, ಕಸ್ಟಮರ್ ಫ್ಲೋನು ಜಾಸ್ತಿ ಆಗುತ್ತೆ ಅಂಡ್ ಅವ್ರ ಇನ್ಕಮ್ನು ಜಾಸ್ತಿ ಆಗುತ್ತೆ.
ಓಕೆ ಇಲ್ಲೇ ಕೊಡುವಂತಹ ಫುಡ್ ಸ್ಟೇ ಟೇಸ್ಟ್ ಏನ್ ಕೊಡ್ತಾ ಇದ್ದೀರಾ ಅಲ್ಲೂ ಕೂಡ ಸೇಮ್ ಇರುತ್ತಾ?
ಸೇಮ್ ಟೇಸ್ಟ್, ನಮ್ದು ಓನ್ ರೆಸಿಪಿ ಏನಿರುತ್ತೆ ಅಲ್ಲ, ನಾವು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವ್ರಿಗೆ.
ನೀವೇ ಟ್ರೈನಿಂಗ್ ಕೊಡ್ತೀರಾ? ಓಕೆ ಸರ್, ಕೇವಲ ಹತ್ತು ತಿಂಗಳಲ್ಲಿ ತುಂಬಾನೇ ಫಾಸ್ಟ್ ಆಗಿ ಗ್ರೋತ್ ಆಗಿರೋದ್ರಿಂದ ನಿಮ್ಗೆ ಇಲ್ಲಿವರೆಗೂ ಈ ಒಂದು ಕೆಫೆನ ಫ್ರಾಂಚೈಸಿ ಎಷ್ಟು ಜನ ಕೇಳಿದ್ದಾರೆ?
ಹೌದು, ಈಗವರೆಗೆ ನಮ್ಗೆ ಬಹಳ ಜನ ಕೇಳಿದ್ದಾರೆ ಫ್ರಾಂಚೈಸಿ ಬೇಕು ಬೇಕು ಅಂತ. ಬಟ್ ನಾವು ಬ್ರ್ಯಾಂಡ್ ಬಿಲ್ಡ್ ಮಾಡೋಣ ಬ್ರ್ಯಾಂಡ್ ಬಿಲ್ಡ್ ಮಾಡೋಣ ಅಂತ ಹೋಲ್ಡ್ ಮಾಡಿರೋದು.
ಹ್ಮ್
ಬಟ್ ಈಗ ಸ್ವಲ್ಪ ಬ್ರ್ಯಾಂಡ್ ಬಿಲ್ಡ್ ಆಗಿದೆ. ಸೊ ನಾವು ಈಗ ರೆಡಿ ಇದ್ದೀವಿ ಫ್ರಾಂಚೈಸಿ ಮಾಡಲ್ ಕೊಡಕ್ಕೆ. ಹೌದು, ಈಗ ಆಲ್ರೆಡಿ ಆಪರ್ಚುನಿಟೀಸ್ ಬಂದಿದೆ. ಸೊ ನಾರ್ತ್ ಇಂಡಿಯಾದಲ್ಲಿ ನಾವು ಈಗ ನಮ್ದು ಇನ್ನೊಂದು ಬ್ರಾಂಚ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ ವರ್ಕ್. ಸೊ ಅಲ್ಲೂ ಈಗ ಓಪನ್ ಮಾಡ್ತಾ ಇದೀವಿ.
ಫ್ರಾಂಚೈಸಿನೇನಾ?
ಹೌದು, ಅದು ಫ್ರಾಂಚೈಸಿ ಮಾಡಲ್. ಸೊ ಈಗ ಎಲ್ಲಾ ಕಡೆನೂ ಮಾಡೋಣ ಅಂತ ನಾವು ಹೋಗ್ತಾ ಇದೀವಿ ಈ ಮಾಡಲ್ ತಗೊಂಡು.
ಓಕೆ ಓಕೆ ಇವಾಗ ಈ ವಿಡಿಯೋ ನೋಡ್ತಾ ಇರುವಂತಹ ನಮ್ಮ ಸಬ್ಸ್ಕ್ರೈಬರ್ ಒಬ್ಬ ಕಾಲ್ ಮಾಡಿಬಿಟ್ಟು, ಸರ್ ನಾವು ಕೂಡ ಒಂದು ನಿಮ್ಮ ಫ್ರಾಂಚೈಸ್ ತಗೊಂಡು ಒಂದು ಕೆಫೆನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀವಿ, ನನ್ನ ಹತ್ರ ನಾಲ್ಕು ಲಕ್ಷ ಇದೆ ಅಥವಾ ಎಷ್ಟೋ ಬಜೆಟ್ ಇದೆ ಅಂದ್ರೆ ಸ್ಟಾರ್ಟಿಂಗ್ ಬಜೆಟ್ ಎಷ್ಟರಿಂದ ನೀವು ಹಾಕೊಡ್ತೀರಾ ಇದೇ ರೀತಿ ಸೆಟಪ್ ಅಂತ ಅಂದ್ರೆ?
ಆ ರೀತಿ ಬಜೆಟ್ ಅಲ್ಲಿ ನಾವು ಚಲೋ ಆಗಿ ಅದ್ಭುತವಾಗಿ ಸೆಟ್ ಮಾಡ್ಕೊಡ್ತೀವಿ ಆ ಜಾಗ,
ಅಂದ್ರೆ ಉದಾಹರಣೆ ನಾಲ್ಕು ಲಕ್ಷದ ಒಬ್ಬ ವ್ಯಕ್ತಿ ಬಂದ್ರೆ
ಅದ್ರ ತಕ್ಕಂಗೆ ಮಾಡ್ಕೊಡ್ತೀವಿ ನಾವು ಆ ಸೆಟಪ್ ಅನ್ನು.
ನಾಲ್ಕು ಲಕ್ಷದಲ್ಲಿ ಅದ್ಭುತವಾಗಿ ಸೆಟಪ್ನ ಮಾಡಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೊಡ್ತೀರಾ. ಮಿನಿಮಮ್ ಆಗಿ ಎಷ್ಟು ಜಾಗ ಬೇಕು, ಸ್ಕ್ವೇರ್ ಫೀಟ್ ಏನಾದರೂ ಇದೆಯಾ ರಿಕ್ವೈರ್ಮೆಂಟು?
ಅವ್ರ ಬಜೆಟ್ ಆದ್ರೆ ಅವ್ರ ಜಾಗ ಎಷ್ಟಿದೆ ಅದ್ರ ಪ್ರಕಾರ ನಾವು ಬಜೆಟ್ ಕೊಡ್ತಾ ಇದೀವಿ ಅವ್ರಿಗೆ. ಈಗ ಈ ಜಾಗ ಎಷ್ಟಿದೆ ಅದ್ರ ಪ್ರಕಾರ ಬಜೆಟ್ ಕೊಡ್ತೀವಿ ನಾವು ಅವ್ರಿಗೆ.
ಓಕೆ ಸರ್, ಈ ಒಂದು ಕೆಫೆನಲ್ಲಿ ತುಂಬಾ ಜನ ಬರ್ತಾ ಇರೋದ್ರಿಂದ ಯಾವ ಏಜ್ ಗ್ರೂಪ್ನ ಜನ ಜಾಸ್ತಿ ಬರ್ತಾರೆ ಅಂತ?
ಏನಿಲ್ಲ, ಎಲ್ಲರೂ ಬರ್ತಾರೆ. ಬಟ್ ಬೆಳಗ್ಗೆ ಅಂದಾಗ ಸ್ವಲ್ಪ ಕಾಲೇಜ್ ಸ್ಟೂಡೆಂಟ್ಸ್ ಅವರೆಲ್ಲ ಬರ್ತಾರೆ. ಮಧ್ಯಾಹ್ನ ಟೈಮಲ್ಲಿ ಕಾಲೇಜ್ ಇರ್ತಾರೆ. ಬಟ್ ಈವ್ನಿಂಗ್ ಟೈಮ್ ಅಂದ್ರೆ ಫ್ಯಾಮಿಲಿ ಕ್ರೌಡ್ ಹೆಚ್ಚಿಗೆ ಇರುತ್ತೆ ನಮ್ಮ ಹತ್ರ.
ಓಕೆ, ಅಂದರೆ ಬೆಳಗ್ಗೆ ಟೈಮಲ್ಲಿ ಸ್ಟೂಡೆಂಟ್ಸು, ಮಧ್ಯಾಹ್ನ ಟೈಮಲ್ಲೂ ಸ್ಟೂಡೆಂಟು, ನೈಟ್ ಟೈಮ್ಗೆ ಫ್ಯಾಮ್ಲಿ.
ಸ್ಟೂಡೆಂಟ್ಸ್ ಸಾಯಂಕಾಲ ಟೈಮಿಗೆ ಫ್ಯಾಮಿಲಿ ಕ್ರೌಡ್ ಇರುತ್ತೆ.
ಓಕೆ, ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ ಈ ಒಂದು ಕೆಫೆ?
ನಾವು ಟೆನ್ ಓ ಕ್ಲಾಕ್ ಸ್ಟಾರ್ಟ್ ಮಾಡ್ತೀವಿ.
ಕ್ಲೋಸ್ ಮಾಡೋದು?
Nine nine.
Sir, ನಮ್ಮ ಒಂದು ಸಬ್ಸ್ಕ್ರೈಬರ್ಗಳಿಗೆ, ಆಮೇಲೆ ಈ ಒಂದು ವಿಡಿಯೋ ನೋಡ್ತಾ ಇರೋರಿಗೆ ಅಥವಾ ಯಾರಾದರೂ ಕೆಫೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋರಿಗೆ ನಿಮ್ಮ ಕಡೆಯಿಂದ ಕೊಡುವಂತಹ ಟಿಪ್ಸ್ ಯಾವುದು ಅಂತ?
ಟಿಪ್ಸ್ ಅಂತಂದ್ರೆ ನಾವು ಕಸ್ಟಮರ್ಗೆ ಹೆಂಗ್ ಏನ್ ಮಾಡಬೇಕು, ಕಸ್ಟಮರ್ ಜೊತೆ ಹೆಂಗ್ ಬಿಹೇವ್ ಮಾಡಬೇಕು, ಅದೆಲ್ಲಾನು ಹೇಳ್ಕೊಡ್ತೀವಿ. ಅಂಡ್ ನಮ್ಮ ಫ್ರಾಂಚೈಸಿ ತೊಗೊಂಡವ್ರಿಗೆ ಇನ್ನೊಂದ್ ಸ್ವಲ್ಪ ಟಿಪ್ಸ್ ಇದೆ, ಅವ್ರ ಬಿಸ್ನೆಸ್ ಗ್ರೋ ಆಗ್ಲಕ್ಕ.
ಓಕೆ, ಅಂದರೆ ಸೀಕ್ರೆಟ್ ಟಿಪ್ಸ್ ಏನಾದರೂ ಇದೆಯಾ ಅಂತ?
ಹೌದು, ಸೀಕ್ರೆಟ್ ಟಿಪ್ಸ್ ಇರ್ತದೆ ಎಲ್ಲ, ಅವ್ರಿಗೆ ಅಷ್ಟೇ ಹೇಳ್ತಾ ಇದ್ದೀವಿ.
ಓ, ಅದೆಲ್ಲ ಫ್ರಾಂಚೈಸಿ ತಗೋರ್ಗೆ ಮಾತ್ರ ಹೇಳ್ತೀರಾ? ಓಕೆ, ನೋಡಿ ಇವರು ಸೀಕ್ರೆಟ್ನ ಹೆಂಗೆ ಮೇಂಟೈನ್ ಮಾಡ್ತಾ ಇದ್ದಾರೆ, ಇವ್ರ ಗ್ರೋತ್ ಯಾವ ರೀತಿ ಆಗಿದೆ ಅನ್ನೋದನ್ನ ಇವರ ಫ್ರಾಂಚೈಸಿ ತಗೋರ್ಗೆ ಹೇಳ್ತಾರೆ. ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆಯಲ್ಲ ಸರ್ ನಿಮ್ಮದು, ಕಾಲ್ ಮಾಡಿದ್ರೆ ಎಲ್ಲ ಹೇಳ್ ಹೇಳ್ತೀರಾ ಅಂತ?
ಎಲ್ ಎಲ್ಲ ಫ್ರಾಂಚೈಸಿ ಬಗ್ಗೆ ಕೇಳಿದಾಗ ಅವ್ರಿಗೆ ಫ್ರಾಂಚೈಸಿ ಅಗ್ರಿಮೆಂಟ್ ಆಗಿದ್ಮೇಲೆ ಅವ್ರಿಗೆಲ್ಲ ಡೀಟೇಲ್ಸ್ ಹೇಳ್ಕೊಡ್ತೀವಿ.
ಹಾಂ, ಓಕೆ, ಅಂದರೆ ಯಾರು ಫ್ರಾಂಚೈಸಿ ತಗೋತಾ ಇದ್ದಾರೋ ಅವ್ರಿಗೆ ಇವರು ಗ್ರೋತ್ ಆಗಿರುವಂತಹ ಸೀಕ್ರೆಟ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಹಂಚ್ಕೋತಾರೆ. ಅದೇ ಟಿಪ್ಸ್ನ ಬಳಸಿ ನಿಮ್ಮ ಒಂದು ಫ್ರಾಂಚೈಸಿ ತಗೊಂಡೇನಿರ್ತೀರಲ್ಲ ಅದನ್ನ ತುಂಬಾ ಚೆನ್ನಾಗಿ ಗ್ರೋತ್ ಮಾಡಿ ಕೊಡ್ತಾರೆ. Okay, thank you sir.
Thank you.
ಸ್ನೇಹಿತರೆ, ನೀವೇನಾದ್ರೂ ಕೆಫೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅನ್ಕೊಂಡಿದ್ರೆ ಮೊದಲು ಕೆಫೆ ಬಿಸ್ನೆಸ್ನ ಯಾರು ಹಾಕಿ ಸಕ್ಸಸ್ಫುಲ್ ಆಗಿ ನಡೆಸ್ತಾ ಇದ್ದಾರೆ ಅಥವಾ ಫೇಲ್ ಆಗಿದ್ದಾರೆ ಅವರಿಂದ ಟಿಪ್ಸ್ಗಳನ್ನ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಅದರಿಂದ ನೀವು ನಿಮ್ಮ ಒಂದು ಕೆಫೆ ಬಿಸ್ನೆಸ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಸ್ನೇಹಿತರೆ, ಇವ್ರ ಹತ್ರ ನೋಡಿದ್ರಲ್ಲ, ಪಿಜ್ಜಾ ನೋಡಿದ್ರಿ, ಪೆರಿ ಪೆರಿ ನೋಡಿದ್ರಿ, ಫ್ರೆಂಚ್ ಫ್ರೈ ನೋಡಿದ್ರಿ, ತುಂಬಾ ರೀತಿಯ ವೆರೈಟಿ ವೆರೈಟಿ ಆದ ಕಾಫಿಗಳಾಗಿರ್ಬೋದು, ಕೋಲ್ಡ್ ಕಾಫಿ ಆಗಿರ್ಬೋದು, ಮಾನ್ಸಿಟೋ ಆಗಿರ್ಬೋದು, ಸಿಕ್ಕಾಪಟ್ಟೆ ತುಂಬಾ ಅದ್ಭುತವಾದಂತಹ ಫುಡ್ ಐಟಮ್ಗಳನ್ನ ಇಲ್ಲಿ ನಿಮ್ಗೆ ರೆಡಿ ಮಾಡಿ ಈ ಒಂದು ಕೆಫೆನಲ್ಲಿ ಸರ್ವ್ ಮಾಡ್ಕೊಡ್ತಾರೆ. ಸೊ ಮಿಸ್ ಮಾಡದೆ ಕಲಬುರಗಿಗೆ ಏನಾದ್ರೂ ನೀವು ಬಂದ್ರೆ ಮಿಸ್ ಮಾಡದೆ ಲಿಮೋಡಿ ಕೆಫೆಗೆ ಬಂದು ವಿಸಿಟ್ ಮಾಡಿ ಒಂದ್ಸಲ ಟೇಸ್ಟ್ ಮಾಡಿ ನೋಡಿ ಅಂತ ನನ್ನ ಅಭಿಪ್ರಾಯ. ಈ ಒಂದು ವಿಡಿಯೋನಲ್ಲಿ ಒಂದು ಬಿಸ್ನೆಸ್ ಮಾಡೋರ್ಗೆ ಯಾವ ರೀತಿ ಸಜೆಷನ್ ಮಾಡ್ಬೇಕು ಕೊಡ್ಬೇಕು ಅದೆಲ್ಲ ಈ ವಿಡಿಯೋದಲ್ಲಿ ಕೊಟ್ಟಿದ್ದೀವಿ ಆಲ್ಮೋಸ್ಟ್ cafe Business ಬಗ್ಗೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು.